ಅವ್ರು ದುಡ್ಡು ಹೊಡಿಯಕ್ಕೆ ಮಾಡ್ತಾರೆಲ್ಲ.
ಅವ್ರು ನೋಡಿದ್ರೆ ನಾಯಿಗಳು ಕಚ್ಚೋದು ಅದನ್ನ ಕಡಿಮೆ ಮಾಡೋದಕ್ಕೆ ಈ ತರ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ.
ಅಲ್ಲ, ದುಡ್ಡು ಹೊಡೆಯಕ್ಕೆ ಇಂದಿರಾ ಕ್ಯಾಂಟೀನ್ ಹೊಡೆದಿಲ್ವ ದುಡ್ಡು? ಇಂದಿರಾ ಕ್ಯಾಂಟೀನ್ ಮಾಡ್ಬಿಟ್ಟು ಇದು ಅದೇ ಥರನೇ ಮಾಡೋದು ದುಡ್ಡು ಹೊಡೆಯಕ್ಕೆ. ಕಾಂಗ್ರೆಸ್ ಗೌರ್ಮೆಂಟ್ ಬರೋದೇ ದುಡ್ಡು ಹೊಡೆಯಕ್ಕೆ.
ನಾವು ಉತ್ತರ ಕರ್ನಾಟಕದವರು. ಅಲ್ಲಿಂದ ಆರೋಗ್ಯ ಸಲುವಾಗಿ ಬೆಂಗಳೂರು ಬೆಂಗಳೂರಿಗೆ ಹೋಗಿ ಬೆಂಗಳೂರಿಗೆ ಹೋಗಿ ಅಂತ ಬ ಅಲ್ಲೇ ಬರ್ಕೊಡ್ತಾರೆ. ಅಲ್ಲಿ ಯಾವುದೇ ಫೆಸಿಲಿಟಿ ಇಲ್ಲ, ಒಂದು ಯಾವುದೇ ಮಿಷಿನರಿಗಳು ಇಲ್ಲ. ನಮ್ಮ ಹತ್ರ ಮಿಷಿನರಿ ಇಲ್ಲ, ಆ ಥರ ಆಪ್ರೇಷನ್ ಮಾಡೋಕೆ ಸಾಮಾನ್ಸ್ ಇಲ್ಲ. ಏನು ಮಾಡಿದ್ರು ಬೆಂಗಳೂರಿಗೆ ಹೋಗಿ ಬೆಂಗಳೂರಿಗೆ ಹೋಗಿ ಅಂತಾರೆ. ನಾವೇನು ಹೇಳ್ತೀವಿ ಅಂತಂದರೆ, ಇಂಥ ಕೋಟಿ ಕೋಟಿ ಖರ್ಚು ಮಾಡಿ ಬೀದಿ ನಾಯಿಗಳಿಗೆ ಹಾಕೋ ಬದಲು ಪೇಷಂಟ್ಗಳಿಗೆ ಒಂದು ಒಳ್ಳೆಯ ಸವಲತ್ತು ಕೊಡಿ. ಅಲ್ಲಿ ಸರ್ಕಾರ ಹಾಸ್ಪಿಟ್ಲ್ಗಳಿಗೆ ಒಂದು ಮಿಷನ್ಗಳಾಗಲಿ ಆಪ್ರೇಷನ್ ಆಗಲಿ ನಮ್ಮ ಹೈಟೆಕ್ ಹಾಸ್ಪಿಟ್ಲ್ಗಳು ಕಟ್ಸಿಕೊಟ್ರೆ ಉದ್ಧಾರ ಆಗ್ತೀವಿ. ಇಂಥವು ಮಾಡೋಕೆ ಹೋಗಿ ಉದ್ಧಾರ ಮಾಡಂತಂದರೆ ಬಿ ಬಿ ಎಂ ಪಿ ಇಂಥ ಉದ್ಧಾರ ಮಾಡ್ತಾವೆ, ಕೊಳ್ಳೆ ಹೊಡಿತೀರ.
ಸ್ಕೂಲ್ ಮಕ್ಕಳಿಗೆ ಬುಕ್ ಕೊಡೋಕ್ಕಾದ್ರೆ ದಾನಿಗಳಿಗೆ ಹತ್ರ ಹೋಗಿ ಕ- ಬೇಡಾಡ್ತಾ ಇದ್ದಾರೆ. ಹಾ, ಫಸ್ಟ್ ಸ್ಕೂಲ್ ಮಕ್ಕಳಿಗೆ, ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ನೆಟ್ಟಿಗೆ ಬುಕ್ ಕೊಡ್ಲಿ, ಅವ್ರಿಗೆಲ್ಲ ನೆಟ್ಟಿಗೆ ಕರೆಕ್ಟಾಗಿ ಊಟ ಕೊಡ್ಲಿ, ಆಮೇಲೆ ಬೀದಿ ನಾಯಿಗಳು.
ಅದೆಲ್ಲ ದುಡ್ಡು ಹೊಡೆಯೋಕೆ ಪ್ಲಾನ್, ಮತ್ತಿನ್ನೇನು. ಬೀದಿ ನಾಯಿಗಳು ಜನಗಳಿಗೆ ಊಟ ಹಾಕಲ್ಲ, ಇವ್ರು ನಾಯಿಗಳಿಗೆ ಹಾಕ್ತಾರ.
ಪ್ರಾಣಿ ಪ್ರಿಯರು ಇದು ಒಳ್ಳೇದು ಅಂತಾರಲ್ಲ.
ಅಲ್ಲ, ಒಳ್ಳೇದು ಸಾಕ್ಲಿ ಮನೆಯಲ್ಲಿ, ಬೀದಿಯಲ್ಲಿ ಹಾಕೋದು ಅದು ತುಂಬಾ ಇದು. ಯಾಕೆಂದ್ರೆ ಆ, ಎಷ್ಟಂತ ಹಾಕ್ತಾರ ಅವರು, ಎಷ್ಟಂತ ಹಾಕೋಕ್ಕಾಗತ್ತೆ?
ಯಾರ್ಯಾರಿಗೆ ಎಷ್ಟೆಷ್ಟು ಪರ್ಸೆಂಟ್ ಕೊಡ್ತೀರಾ? ಅದರಲ್ಲಿ ಡಿವೈಡ್ ಇರ್ತದಲ್ವಾ?
ಅಂದ್ರೆ ಈ ಸರ್ಕಾರಗಳು ಇವತ್ತೇನು ಶಾಲೆ ಮಕ್ಕಳಿಗೆ ಬೂಟು ವಿತರಣೆ ಮಾಡೋಕ್ಕಾಗಿಲ್ಲ. ಅಂಥದ್ರಲ್ಲಿ ಇಂಥ ಬಂಡ ಸರ್ಕಾರ, ನೀಚಗೆಟ್ಟ ಸರ್ಕಾರ ಅಂತ ಹೇಳ್ಬೇಕಾಗ್ತದ. ಇವತ್ತು ಬೀದಿ ನಾಯಿಗಳಿಗೆ ಚಿಕನು ಮೊಟ್ಟೆ ರೈಸ್ ಹಾಕುವಂಥ ಕೆಲಸ ಮಾಡ್ತಾ ಇದ್ರೆ ದಯವಿಟ್ಟು ನಾವು ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ. ಒಳ್ಳೆ ಇವತ್ತು ಆರೋಗ್ಯ ಮತ್ತು ಶಾಲೆಯ ಮಕ್ಕಳಿಗೆ ಅಭಿವೃದ್ಧಿ ಮಾಡಬೇಕಾಗ್ಯದ. ಅಂಥದ್ದು ಬಿಟ್ಟು ಇವತ್ತು ಬೀದಿ ನಾಯಿಗೆ ಹಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಈ ಸರ್ಕಾರ ಭಾಳ ದಿನ ಹೇಳೋದಿಲ್ಲ, ಕೆಲವೇ ದಿನಗಳಲ್ಲಿ ಬೀಳ್ತದೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಇರೋ ನಾಯಿಗಳಿಗೆ ಅವ್ರಿಗೆ ಊಟ ಹಾಕಕ್ ಆಗ್ತಾ ಇಲ್ಲ. ಇನ್ ಮೂರ್ ಕೋಟಿ ಏನ್ ಟೆಂಡರ್ ಇಟ್ರೆ ಏನ್ ಮಾಡ್ತಾರೆ ಸರ್? ನಾಯಿಗಳ ಕಾಟನೂ ಜಾಸ್ತಿ ಆಗಿದೆ. ಒಂದು ರೋಡ್ಗಳಲ್ಲಿ ಕ್ಲೀನ್ಲಿನೆಸ್ ಇಲ್ಲ. ಆ ಆ, ಈ ತರ ಎಲ್ಲ ಆಗಿದೆ. ಅದೇ ಈ- ಆ ನಾಯಿಗಳ್ದೆಲ್ಲ ಉದ್ಧಾರ ಮಾಡೋದು ಇವ್ರು ಬೇರೆ ತರ ಉದ್ಧಾರ ಮಾಡಕ್ ಹೇಳಿ ಸರ್. ಸೊಳ್ಳೆ ಕಾಟ ಜಾಸ್ತಿ ಆಗಿದೆ, ಮನೆಗಳ ಹತ್ರ ಕಸ ಎತ್ಕೊಂಡು ಹೋಗಲ್ಲ, ಮಳೆ ಬಂದ್ರೆ ಓಡಾಡಕ್ ಆಗಲ್ಲ. ಆ ಆ, ಈ ತರ ಎಲ್ಲ ತೊಂದರೆಗಳಾಗ್ತಾ ಇದೆ. ಮನೆಗಳ ಮೇಲೆಲ್ಲ ರೆಂಬೆಗಳು ಬೆಳ್ಕೊಂಡು ಫುಲ್ ಎಲ್ಲ ರೋ ಮನೆಗಳೆಲ್ಲ ಕ್ರ್ಯಾಕ್ ಬರ್ತಾ ಇದಾವೆ. ಆ ಇದೆಲ್ಲ ಮಾಡ್ತಾ ಇಲ್ಲ. ಪಾರ್ಕ್ಗಳಲ್ಲಿ ಒಂದು ಇದ ಕ್ಲೀನ್ಲಿನೆಸ್ ಮಾಡ್ತಾ ಇಲ್ಲ, ಏನಿಲ್ಲ. ನಾಯಿಗಳಿಗೆ ಯಾವತ್ತು ಸರ್ ಏನು ಟೆಂಡರ್ ಕರೀತಾರೆ ಇವರು, ಒಂದು ಅರ್ಥ ಆಗಲ್ಲ. ಈ ಬೇರೆ ಇರೋ ಅಂತ
ಅಂದ್ರೆ ನಿಮ್ಮ ಅರ್ಥ ಏನು? ಇದು ಒಳ್ಳೇದಲ್ಲ ಅಂತನಾ?
ಒಳ್ಳೇದೇ ಇದು. ಒಂದು ವಿಷಯದಲ್ಲಿ ಮೂಕ ಪ್ರಾಣಿಗಳಿಗೆ ಊಟ ಹಾಕೋದು ಒಳ್ಳೇದೇ. ಆದ್ರೆ ಕೂಡ ಇದ್ರಲ್ಲಿ ಎಷ್ಟು ನ್ಯಾಯ ಸಿಕ್ಕುತ್ತೆ ಪಬ್ಲಿಕ್ಗೆ ಮತ್ತೆ ನಾಯಿಗಳಿಗೆ ಅಂತ ಅರ್ಥ ಆಗ್ತಾ ಇಲ್ಲ.
ನ್ಯಾಯ ಸಿಗುತ್ತೆ ಅಂದ್ರೆ ಆತರ ನಿಮ್ಮ ಅರ್ಥ, ನಿಮ್ಮ ನೇರವಾಗಿ ಹೇಳಿ.
ಅದೇ, ನ್ಯಾಯ ಸಿಕ್ಕುತ್ತೆ ಯಾವ ತರ ಅಂದ್ರೆ, ಆ, ಈ ಗೌರ್ಮೆಂಟ್ ಇದನ್ನ ಇನ್ನೂ ಸ್ವಲ್ಪ ಇದ್ ಮಾಡ್ಬೇಕು. ಕರೆಕ್ಟ್ ಅದನ್ನ ನಿಯೋಜಕ ವರ್ಗದಲ್ಲಿ ಬಿ ಬಿ ಎಂ ಪಿನಲ್ಲಿ ಕರೆಕ್ಟ್ ಅದನ್ನ ಕೊಟ್ಟಿದ್ಮೇಲೆ ಟೆಂಡರ್ ಕರೆದ್ಮೇಲೆ ಅದನ್ನ ಫಾಲೋ ಮಾಡ್ಬೇಕು. ಆ ನಾಯಿಗಳಿಗೆ ಅದು ಸಿಕ್ಕುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಅವ್ರು ಇದ್ ಮಾಡ್ಬೇಕು.
ಅಂದ್ರೆ ನೀವ್ ಹೇಳ್ತಿರೋದು ನಾಯಿಗಳಿಗೆ ಅಂತ ಹಾಕೋದು ಕೊಟ್ಟಿದ್ದೀರಿ, ಒಂದು ಒಳ್ಳೆ ಯೋಜನೆ, ಆದ್ರೆ ಅದ್ರಲ್ಲೂ ಕೂಡ ದುಡ್ಡು ಹೊಡೆಯಕ್ ಹೋಗ್ಬೇಡಿ.
ಸ್ಕ್ಯಾಮ್ ಹೊಡಿಯಕ್ ಹೋಗ್ಬೇಡಿ. ಯಾಕೆಂದ್ರೆ ಬಿ ಬಿ ಎಂ ಪಿನಲ್ಲಿ ಮಾಡೋ ಕಾರ್ಯಗಳಿಗೆಲ್ಲ ನಾವು ನೋಡ್ತಾ ಇದೀವಿ, ಯಾವ್ದೂನು ಎಲ್ಲ ಕಂಪ್ಲೀಟ್ ಆಗ್ತಾ ಇಲ್ಲ, ಎಲ್ಲ ಇನ್ಕಂಪ್ಲೀಟ್ ಇದಾವೆ. ಸೊ ಆದ್ರಿಂದ ಇದನ್ನ ಯಾರಾದ್ರೂ ಅಧಿಕಾರಿಗಳನ್ನ ನೇಮಿಸಿ ಇದಕ್ಕೆ ತಕ್ಕನಾಗಿರೋ ನ್ಯಾಯ ಸಿಕ್ಬೇಕು. ಮೂಕ ಪ್ರಾಣಿಗಳ ಹೆಸರಲ್ಲಿ ದರೋಡೆ ಮಾಡೋದು, ಲೂಟಿ ಮಾಡೋದು ಬೇಡ ಸರ್ಕಾರ.